ಇನ್ನು ನಾವು ಶ್ರುತಿ ಸೇರಿದಾಗ ಸಿನಿಮಾ, ಈ ಬೊಂಬೆ ಆಟವಯ್ಯ ಪರ್ಟಿಕ್ಯುಲರ್ ಹಾಡಿದೆಯಲ್ಲ, ಇದು ಚಾರುಕೇಶಿ ಅಂತ ಒಂದು ರಾಗ.
ಶ್ರುತಿ ಸೇರಿದಾಗ. ಹ್ಮ್.
ಅವರ ಶಿವಪ್ಪ ಕಾಯೋ ತಂದೆ ಈ ರಾಗದಲ್ಲೇ ಇರೋದು.
ಕಾಯೋ ತಂದೆ.
ಶಿವಪ್ಪ ಕಾಯೋ ತಂದೆ.
ರಾಜ್ಕುಮಾರ್ ಮತ್ತು ವಾಣಿಜ್ಯರಾಮ್ ಸ್ವರಗಳನ್ನು ಹೇಳ್ತಾರೆ, ಅದು ಪಕ್ಕಾ ಚಾರುಕೇಶಿ.
ಹ್ಮ್.
ಇಂತಹ ಇನ್ನೊಂದು ಉದಾಹರಣೆ ನಿಮಗೆ ಸಿಕ್ಕಲ್ಲ. ಪಾರ್ವತಮ್ಮ ಯಾವಾಗಲೂ ಒಂದು ಹೇಳೋರು, ಇದರಲ್ಲಿ ಮಾಧವಿ ಹೆಸರು ರಾಧಾ, ರಾಧೆಗೆ ಕೃಷ್ಣ ಸಿಕ್ಕಲ್ಲ, ಸೊ ಇದರಲ್ಲಿ ಮಾಧವಿಗೆ ಹೇಗೆ ಸಿಕ್ಕಲ್ಲ.
ಸಿಗಲ್ಲ. ಹ್ಮ್.
ರಾಧಾ, ರಾಧಾ,
ಅಣ್ಣವ್ರು ಯಾವಾಗಲೂ ಹೇಳೋರು, ನನ್ನ ಜಾತಕದಲ್ಲಿ ನೀನು ಮಹಾರಾಜ ಆಗ್ತೀಯ ಅನ್ಬರೋದು ತಣ್ಣ ಕೂತಿರ್ ಮಹಾರಾಜ ಆಗ್ತೀನಿ.
<laughs> ಹ್ಮ್.
ನಮ್ಮ ಪ್ರಯತ್ನ ಒಂದಿರುತ್ತೆ. ಬಹಳ ಇಂಪಾರ್ಟೆಂಟಾಗಿ ಇದರಲ್ಲಿ ಮನೋವೈದ್ಯದ ಬಗ್ಗೆ ಸಮಸ್ಯೆ ಇದೆ. ಡಾಕ್ಟರ್ CR Chandrashekhar ಅವರನ್ನು ಅದು ಕನ್ಸಲ್ಟ್ ಮಾಡಿ ಈ ಸಿನಿಮಾಕ್ಕೆ ಅಣ್ಣವರು ಅವರ ಮಾರ್ಗದರ್ಶನದಲ್ಲಿ ಈ ಸಿನಿಮಾವನ್ನು ಮಾಡಿದ್ದಾರೆ.
ಹ್ಮ್.
ಮೊನ್ನೆ ಆಕೆ ಕಿರ್ಚ್ಕೊಂಡಾಗ ನಾನು ಹಾಡಿದ್ರಾಗ, ಆಕೆ ದೇವಸ್ಥಾನದಲ್ಲಿ ವಾದ್ಯದಲ್ಲಿ ಕೇಳಿದ್ರಾಗ, ಇವು ಮೂರು ಒಂದೇ. ಅರ್ಧ ಸಮಸ್ಯೆನ ನೀವೇ ಬಗೆಹರಿಸ್ಬಿಟ್ಟಿದ್ದೀರಾ.
ನಂಗೆ ಒಂದ್ಸಲ ಭಾರತಮ್ಮ ಕೂರಿಸ್ಕೊಂಡು ಹೇಳಿದ್ರು, ಯಾಕೆ ಈ ಟೈಟ್ಲನ್ನು ಇಟ್ವಿ ನಾವು ಅಂತ ಹೇಳ್ತೀವಲ್ಲ, ನಾವು 12 ಕೂಟ ಕೊಡಬೇಕು, 36 ಗುಣ ಬರಬೇಕು ಅಂತ.
ಹ್ಮ್.
ಎಲ್ಲದಕ್ಕಿಂತ ಮನೋಕೂಟ ಅನ್ನೋದು ಭಾಳ ದೊಡ್ಡದಾಗಿದೆ.
ನೀ ಸೂತ್ರಧಾರಿ.
ಶ್ರುತಿ ಸೇರಿದಾಗ ಸಿನಿಮಾಕ್ಕೆ ಬರೋಣ.
ಶ್ರುತಿ ಸೇರಿದಾಗ. ಹ್ಮ್.
ಈ ಬೊಂಬೆ ಆಟವಯ್ಯ ಪರ್ಟಿಕ್ಯುಲರ್ ಹಾಡಿದೆಯಲ್ಲ, ಇದು ಚಾರುಕೇಶಿ ಅಂತ ಒಂದು ರಾಗ.
ಹ್ಮ್.
ಇದು ಚಾರುಕೇಶಿ ಮೇಳಕರ್ತ ರಾಗ.
ಹ್ಮ್.
ಇದು 26ನೇ ಮೇಳಕರ್ತ ರಾಗ.
ಹ್ಮ್.
ಅಣ್ಣವ್ರಿಗೆ ಬಹಳ ಪ್ರಿಯವಾದ ರಾಗ.
ರಾಗ. ಹ್ಮ್.
ಯಾಕೆ ಬಹಳ ಪ್ರಿಯವಾದ ರಾಗ ಅಂತಂದರೆ ಅವರ ಶಿವಪ್ಪ ಕಾಯೋ ತಂದೆ ಈ ರಾಗದಲ್ಲೇ ಇರೋದು.
ಕಾಯೋ ತಂದೆ.
ಶಿವಪ್ಪ ಕಾಯೋ ತಂದೆ ಮೂಲೋಕ ಸ್ವಾಮಿ ದೇವ.
ಹ್ಮ್. ಹ್ಮ್.
ಅಲ್ಲಿಂದ ಅವ್ರಿಗೆ ಚಾರುಕೇಶಿ ಬಹಳ ಪ್ರಿಯವಾದ ರಾಗ ಅದು.
ಹ್ಮ್. ಹ್ಮ್.
ಇದು ನಮ್ಮಲ್ಲಿ ಕೆಲವು ರಾಗಗಳು ಈ ಮೋಹನ್ ಅಂತ ಕರ್ನಾಟಕದಲ್ಲಿ ಕರೀತಾರೆ ಅಂತ ಇಟ್ಕೊಳ್ಳಿ, ಅದಕ್ಕೆ ಭೂಪ್ ಅಂತ ಹಿಂದೂಸ್ತಾನಲ್ಲಿ ಒಂದು ಈಕ್ವಲೆಂಟ್ ರಾಗ ಇದೆ.
ಹ್ಮ್. ಹ್ಮ್. ಹ್ಮ್.
ಅಥವಾ ನಾವು ಹಿಂದೋಳ ಅಂತ ಹೇಳ್ತೀವಿ ಅಂತ ಇಟ್ಕೊಳ್ಳಿ, ಅದಕ್ಕೆ ಮಾಲ್ಕೌನ್ಸ್ ಅಂತ ಹಿಂದೂಸ್ತಾನಿಯಲ್ಲಿ ಇದೆ.
ಹ್ಮ್. ಹ್ಮ್.
ಅಥವಾ ಶುದ್ಧ ಸಾವೇರಿ ಅಂತ ನಾವು ಇಲ್ಲಿ ಹೇಳ್ತೀವಿ, ಕರ್ನಾಟಕದಲ್ಲಿ ಹೇಳ್ತೀವಿ.
ಕರ್ನಾಟಕಲ್ಲಿ. ಹ್ಮ್.
ಅಲ್ಲಿ ಅವರಿಗೆ ಅದು ದುರ್ಗಾ ಅಂತ ಹೆಸರಿದೆ ರಾಗಕ್ಕೆ.
ಹ್ಮ್.
ಇದು ಬಹುತೇಕ ರಾಗಗಳಿಗೆ ಹಿಂಗಿದೆ, ಆದರೆ ಚಾರುಕೇಶಿಗಿಲ್ಲ. ಹಿಂದೂಸ್ತಾನಿ ಈಕ್ವಲೆಂಟ್ ರಾಗ ಇಲ್ಲ.
ಹ್ಮ್. ಹ್ಮ್.
ಅಲ್ಲೂ ಚಾರುಕೇಶಿಯೇ ಇದು, ಮತ್ತು ಕರ್ನಾಟಕಿಯಿಂದ ಹೋದ ಚಾರುಕೇಶಿಯೇ.
ಹ್ಮ್. ಹ್ಮ್. ಚಾರುಕೇಶಿ. <laughs> ಹ್ಮ್.
ಅನ್ನೋದ್ರಿಂದ ಇದು ಒಂದು ಮುತ್ತುಸ್ವಾಮಿ ದೀಕ್ಷಿತರು, ನಮ್ಮಲ್ಲಿ ಎರಡಿದೆ, ತ್ಯಾಗರಾಜರದ್ದು ಒಂದು ಪದ್ಧತಿ ಇದೆ, ಮುತ್ತುಸ್ವಾಮಿ ದೀಕ್ಷಿತರದ್ದು ಒಂದು ಪದ್ಧತಿ ಇದೆ.
ಮುತ್ತುಸ್ವಾಮಿ ದೀಕ್ಷಿತ್. ಹ್ಮ್.
ಮುತ್ತುಸ್ವಾಮಿ ದೀಕ್ಷಿತರ ಪದ್ಧತಿಯಲ್ಲಿ ಇದನ್ನು ತರಂಗಿಣಿ ಅಂತ ಕರೀತಾರೆ. ಇದೇ ರಾಗಕ್ಕೆ ಏನು ವ್ಯತ್ಯಾಸ ಇಲ್ಲ.
ಹ್ಮ್.
ಈ ಚಾರುಕೇಶಿಯನ್ನು ಹಿಂದೂಸ್ತಾನಿ ಸಂಗೀತಗಾರರು ಬಳಸಿದಾಗ ಅದು ಗಾಂಧಾರ ಮಧ್ಯಮ ಪಂಚಮದ ಮೇಲೆ ಒತ್ತು ಬೀಳೋದ್ರಿಂದ ಸ್ವಲ್ಪ ಭೈರವ್ ಥರ ಕೇಳಿಸುತ್ತೆ.
ಹ್ಮ್.
ಭೈರವ್ ಅಂತಂದರೆ ನಮ್ಮಲ್ಲಿ ಮಾಯಾಮಾಳಗೌಡ ಕರ್ನಾಟಕಿಯಲ್ಲಿ. ಪಂಚಮದ ಮೇಲೆ ಒತ್ತು ಕೊಡೋದು ಬಹಳ ಕಮ್ಮಿ, ಪಂಚಮನ ಸ್ಕಿಪ್ ಮಾಡ್ತಾರೆ. ಸಂಪೂರ್ಣ ರಾಗ ಆದ್ದರಿಂದ ಇದು ಜನ್ಯ ರಾಗದಿಂದ 7 ಸ್ವರ ಆರೋಹಣ, 7 ಸ್ವರ ಅವರೋಹಣ, ಒಂದು ಸ್ವರ ಸ್ಕಿಪ್ ಮಾಡ್ತಾರೆ, ಪಂಚಮನ ಸಾಮಾನ್ಯ ಸ್ಕಿಪ್ ಮಾಡ್ತಾರೆ.
ಹ್ಮ್. ಹ್ಮ್.
ಈ ಹಾಡಿನಲ್ಲಿ ಪರ್ಟಿಕ್ಯುಲರ್ ಬೊಂಬೆ ಆಟವಯ್ಯದಲ್ಲಿ ಏನಾಗಿದೆ ಅಂದರೆ, ಟಿ.ಜಿ.
ಹ್ಮ್.
ಲಿಂಗಪ್ಪನವರು ಈ ಚಿತ್ರದ ಸಂಗೀತ ನಿರ್ದೇಶಕರು ಕರ್ನಾಟಕಿಯವರೇ ಆದ್ದರಿಂದ
ಹ್ಮ್ ಹ್ಮ್.
ಸಂಪೂರ್ಣ ರಾಗ ಮಾಲಿಕೆಯನ್ನು ಬಳಸಿದರು. ಚಾರುಕೇಶಿ ಇನ್ನು ಕೊನೆಗೆ ರಾಜ್ಕುಮಾರ್ ಮತ್ತು ವಾಣಿಜ್ಯರ ಸ್ವರಗಳನ್ನು ಹೇಳ್ತಾರೆ, ಅದು ಪಕ್ಕಾ ಚಾರುಕೇಶಿ.
ಹ್ಮ್.
ಇಂತಹ ಇನ್ನೊಂದು ಉದಾಹರಣೆ ನಿಮಗೆ ಸಿಕ್ಕಲ್ಲ, ಇಷ್ಟು ಚಾರುಕೇಶಿಯ ಉದಾಹರಣೆ, ಇಷ್ಟು ಚಾರುಕೇಶಿಯ ಉದಾಹರಣೆ.
ಹ್ಮ್.
ನಮ್ಮಲ್ಲಿ ಚಾರುಕೇಶಿನಲ್ಲಿ ಸಾಕಷ್ಟು ಪಾಪ್ಯುಲರ್ ಸಾಂಗ್ಸ್ ಇದೆ. ಅಂದರೆ ನಮ್ಮ ಚಿತ್ರಗೀತೆಗಳಲ್ಲಿ ಬಹಳ ಬಳಕೆಯಾಗಿ ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಶೋಕವೇ, ಈ ಥರದ ಹಾಡು ಬಳಕೆಯಾಗಿದೆ.
ಹ್ಮ್.
ಅಥವಾ ಅನಾಥ ಮಗುವಾದೆ ನೀ ಅಪ್ಪನೂ ಅಮ್ಮನೂ ಇಲ್ಲ, ಶಿವಪ್ಪ ಕಾಯೋ ತಂದೆ ನಾನು ಅವಾಗ ಹೇಳಿದೆ.
ಹ್ಮ್. ಆ.
ಆಮೇಲೆ ಸತ್ಯಂಬ ಇನ್ನೊಂದು ಕಣ್ಣೆರಡು ಕಂಬನಿಯ ಸುರಿಸೆ ಸಾಕಾದಾಗಿದೆ, ಇದೆಲ್ಲ ಇದರಲ್ಲಿ ಬರೋದು.
ಹ್ಮ್ ಹ್ಮ್.
ಇದರಲ್ಲಿ ಸ್ವಲ್ಪ ಲ್ಯಾಂಡಿಂಗ್ ಚೇಂಜ್ ಮಾಡಿದರೆ ರಾಗದಲ್ಲಿ,
ಹ್ಮ್.
ಓಡುವ ನದಿ ಸಾಗರವ ಸೇರಲೇಬೇಕು ಬಂಗಾರದು, ಅದು ಪೀಲ್ ಅಲ್ಲಿ ಲ್ಯಾಂಡ್ ಆಗುತ್ತೆ ಅದು.
ಹ್ಮ್.
ಅಥವಾ ನಮ್ಮಲ್ಲೊಂದು ಬಹಳ ಜನಪ್ರಿಯವಾದ ಅಶ್ವಥ್ ಮಾಡಿರುವ ಒಂದು ಭಾವಗೀತೆ ಇದೆ, ಬಳಗಾರ ಚೆನ್ನಯ್ಯ ಬಾಗಿಲಿಗೆ, ಅದು ಚಾರುಕೇಶಿಯಲ್ಲಿ ಇರ್ತಕ್ಕಂಥದ್ದು.
ಹ್ಮ್. ಬಾಗಿಲಿಗೆ ಬಂದಿಹನು. ಹ್ಮ್.
ಇದಿಷ್ಟು ಚಾರುಕೇಶಿ ಕತೆ.
ಹ್ಮ್.
ಅಣ್ಣವರು ಇದನ್ನೆಲ್ಲ ಮಾತಾಡೋರು ಅವ್ರು ಆ್ಯಕ್ಚುಲಿ. ಅವರು ಚಾರುಕೇಶಿ ಅಂದರೆ ಬಹಳ, ನಂಗೊಂದು ದಿವಸ ಚಾರುಕೇಶಿಯ ಮೇಲೆ ಒಂದು ಕ್ಲಾಸ್ ತೊಗೊಂಡಿದ್ರು ಇದರಲ್ಲಿ.
ಹ್ಮ್. <laughs> ಹ್ಮ್.
ಈ ಸಿನಿಮಾದಲ್ಲಿ ಇನ್ನೊಂದು ಕನಸಲ್ಲಿ ಬಂದವನಾರೆ, ಈ ಹಾಡಿಗೆ ಟಿ.ಜಿ.
ಹ್ಮ್.
ಲಿಂಗಪ್ಪನವರು ಒಂದು ಕತೆ ಹೇಳೋರು, ಈ ಹಾಡು ಹೆಂಗೆ ಹುಟ್ಟಿತು ಅನ್ನುವಾಗ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ಒಂದು ವಚನ ಇದೆ, ಅದು ಆ್ಯಕ್ಚುಲಿ ಬಹಳ ಅದಕ್ಕೆ ಮಲ್ಲಿಕಾರ್ಜುನ್ ಮನ್ಸೂರ್ ಕಂಪೋಸ್ ಮಾಡ್ಯಾರ.
ಹ್ಮ್.
ಉಳ್ಳವರು ಶಿವಾಲಯವ ಮಾಡುವ, ಇದು ಬಹಳ ಅವ್ರನ್ನ ಹಾಂಟ್ ಮಾಡ್ತಾ ಇತ್ತಂತೆ.
ಶಿವಾಲಯ. ಹ್ಮ್.
ಅದೇ ಟ್ಯೂನಲ್ಲೇ ಮಾಡಿರೋದು, ಕನಸಲ್ಲಿ ಬಂದವನಾರೆ ಅಂತ ಹೇಳ್ಬಿಟ್ಟು.
ಬಂದವನ್ಯಾರೇ
ಕನಸಲ್ಲಿ ಬಂದವನಾರೆ, ಮನಸ್ಸಲ್ಲಿ ನಿನ್
ಆಮೇಲೆ ನಗಲಾರದೆ ಅಳಲಾರದೆ ಒಂದು ಹಾಡಿದೆ, ಅದು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ.
ಅಳಲಾರದೆ. ಹ್ಮ್.
ನಗಲಾರದೆ ಅಳಲಾರದೆ ತೊಳಲಾಡಿದೆ.
ಶ್ರುತಿ ಸೇರಿದೆ ಹಿತವಾಗಿದೆ, ರಾಜ್ಕುಮಾರ್ ಮತ್ತು ಜಾನಕಿ ಹಾಡಿದ್ದಾರೆ.
ಹ್ಮ್. ಹ್ಮ್.
ಇದರಲ್ಲೊಂದು ಅಷ್ಟು ಪಾಪ್ಯುಲರ್ ಆಗದ ಒಂದು ಹಾಡಿದೆ, ಹೊನ್ನಿನ ತೇರಿನಲ್ಲಿ ಅಂತೇಳಿ. ಅದು ಅಷ್ಟು ಪಾಪ್ಯುಲರ್ ಆಗಿಲ್ಲ, ಬಟ್ ಬಹಳ ಜಾನಕಿಯವರು ಹಾಡಿರುವ ಬಹಳ ಇಂಟ್ರೆಸ್ಟ್.
ಹ್ಮ್. ಹ್ಮ್.
ಅದು 2 ನಿಮಿಷದಷ್ಟು, ಒಂದು 2 ನಿಮಿಷ ಚಿಕ್ಕ ಹಾಡೋದು, ಅದು ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಹಾಡಿದು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಹೊನ್ನಿನ ತೇರಿನಲ್ಲಿ ಬಾಲಭಾಸ್ಕರ ಬಂದು.
ಇನ್ನು ಇದಕ್ಕೆ ಕತೆಗೆ ಬಂದರೆ ಪಲುಕು ಪಲುಕು ಒಲವು ಅಂಥೇಳಿ ಅದನ್ನು ಪಿಕ್ ಮಾಡಿದ್ದು.
ಹ್ಮ್ ಹ್ಮ್.
ಈ ಸಿನಿಮಾನ ಸಂಗೀತಂ ಶ್ರೀನಿವಾಸರಾವ್, ಸಂಗೀತಂ ಸಾ ಸಿ ಎರಡೂ ಹೇಳ್ತಾರೆ, ಅದ್ರ ಮೇಲೆ ತುಂಬ ಜನ ಕಾಮೆಂಟ್ ಹಾಕ್ತಾರೆ.
ಹ್ಮ್.
ಸಿಂಗೀತಂ ಶ್ರೀನಿವಾಸರಾವ್ Correct pronunciation.
ಹ್ಮ್.
ಅವರು ಅದನ್ನು ನಿರ್ದೇಶನ ಮಾಡಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್.
ಚಿತ್ರಕಥೆಯನ್ನು ಅವರೇ ಮಾಡಿದರು ಮತ್ತು ಕಾರಣಾಂತರದಿಂದ ಅವರು ಮಾಡ್ದೇ ಅದು ದತ್ತರಾಜು ಅವ್ರಿಗೆ ಬಂತು. ಮತ್ತು ದತ್ತರಾಜು ಕೆರಳ ಸಿಂಹ ಆದಮೇಲೆ ಒಂದು ಸಿನಿಮಾ ದತ್ತರಾಜು ಹತ್ರ ಮಾಡಿಸೋಣ ಅಂತ ಅಣ್ಣವ್ರಿಗೆ ಬಹಳ ಇಷ್ಟವಾಗಿದ್ದಿದ್ದರಿಂದ ದತ್ತರಾಜ್ಗೆ ಈ ಸಿನಿಮಾ ಬಂತು.
ಹ್ಮ್.
ಇದು ನಿಖಿಲೇಶ್ವರಿ ಎಂಟರ್ಪ್ರೈಸಸ್, ರಾಘವೇಂದ್ರ ರಾಜ್ಕುಮಾರ್ ಅವರು ಇದರ ನಿರ್ಮಾಪಕರು, ಟೈಟ್ಲ್ ಕಾರ್ಡ್ ಪ್ರಕಾರ.
ನಿರ್ಮಾಪಕರು ಸಿನಿಮಾ. ಹ್ಮ್.
ಇದರಲ್ಲಿ ಬಹಳ ಹೇಳಲೇಬೇಕಾದ್ದೇನು ಅಂದರೆ, ನಮ್ಮಲ್ಲಿ ಸಹ ನಿರ್ದೇಶಕರು ಇರ್ತಾರೆ, ಬಹಳ ಜನ ಇರ್ತಾರೆ.
ಹ್ಮ್.
ಈ ಸಿನಿಮಾದ ಸಹ ನಿರ್ದೇಶಕರು ಬಿ ರಾಮಮೂರ್ತಿ.
ಹ್ಮ್.
ಬಿ ರಾಮಮೂರ್ತಿ ಅವರಿಗೆ ರಾಜ್ಕುಮಾರ್ದು ಇಂಡಿಪೆಂಡೆಂಟ್ ಸಿನಿಮಾ ಮಾಡೋ ಅವಕಾಶ ಸಿಕ್ಕಲೇ ಇಲ್ಲ. ಬಹಳ ಸಿನಿಮಾಗಳು, ಮಾಲಾಶ್ರೀ ಸಿನಿಮಾಗಳೆಲ್ಲ ಸುಮಾರು ಮಾಡಿದ್ರು ಅವರು.
ಹ್ಮ್ ಹ್ಮ್ ಹ್ಮ್.
ಬಟ್ ಅವ್ರಿಗೆ ರಾಜ್ಕುಮಾರ್ ಸಿನಿಮಾ ಸಹ ನಿರ್ದೇಶಕರಾಗಿ ಮಾಡಿದಂಥ ಸಿನಿಮಾ ಇದು shrutiseridaga.
ಹ್ಮ್.
ಈ ಹಾಡಿದೆಯಲ್ಲ ನಾವೀಗ ಬೊಂಬೆ ಆಟವಯ್ಯ, ಇದನ್ನು ಪೂರ್ತಿ ಶೂಟ್ ಮಾಡಿರೋದು ಬಿ ರಾಮಮೂರ್ತಿಯವರು ಈ ಹಾಡನ್ನು.
ಹ್ಮ್. ಹ್ಮ್ ಹ್ಮ್.
ಸಮಯ ನೋಡಿ ಕೊಡುವೆ ಬೊಂಬೆಯಾಟವಯ್ಯ.
ಯಾಕೆ ಅಂತಂದರೆ ಇದರಲ್ಲಿ ನಿಮಗೆ 3 ಕ್ಯಾಮ್ರಾ ಏಕಕಾಲಕ್ಕೆ ವರ್ಕ್ ಆಗಬೇಕಾಗಿತ್ತು.
ಹ್ಮ್.
ಒಂದು ಉಮೇಶ್ ಮೇಲೆ ಕಾನ್ಸಂಟ್ರೇಷನ್ ಮಾಡಬೇಕಿತ್ತು, ಇನ್ನೊಂದು ಅಣ್ಣವ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಮೂರನೇ ಕ್ಯಾಮ್ರಾ ಬಾಲಕೃಷ್ಣ ಮತ್ತು ಅವರ ರಿಯಾಕ್ಷನ್ನು ತೊಗೊಳ್ಬೇಕಿತ್ತು.
ಹ್ಮ್. ಹ್ಮ್. ರಿಯಾಕ್ಷನ್.
ಇದು ಒಂದು ಟಫ್ ಶೂಟಿಂಗ್.
ಹ್ಮ್. ಹ್ಮ್.
ಸೊ ಒಂದಿನದಲ್ಲಿ ಇದನ್ನು ಮುಗಿಸ್ಬೇಕಂದ್ರೆ ಹಾಲು ಎಲ್ಲ ನಮಗೆ ಒಂದಿನದಲ್ಲಿ ಹಾಡು ಮುಗಿಸ್ಬಿಡ್ಬೇಕು ಅಂತ ಇತ್ತು. 12 ಗಂಟೆ ಆದರೂ ಶೂಟಿಂಗೇ ಶುರು ಆಗ್ತಿಲ್ಲ. ಅಣ್ಣವ್ರಿಗೆ ಸ್ವಲ್ಪ ಟೆನ್ಷನ್ ಆಗ್ತಾಯಿದ್ದು, ಮುಗಿಸ್ತಾರಾ ಇಲ್ವಾ ಈ ಹಾಡನ್ನು ಅಂತ ಹೇಳ್ಬಿಟ್ಟು ಆಮೇಲೆ ಅವರು ರಾಮಮೂರ್ತಿ ಅವರನ್ನು ಕರೆದು, ನೀವೇ ಸ್ವಲ್ಪ ಲೀಡ್ ತೊಗೊಳ್ಳಿ, ಅದು ಏನೋ ಒಂದು ಮುಗಿಸ್ಬಿಡಿ ಅಂತಂದರು.
ಹ್ಮ್. ಹ್ಮ್ ಹ್ಮ್. ಹ್ಮ್.
ರಾಮಮೂರ್ತಿಯವರು ತುಂಬ ಚೆನ್ನಾಗಿ ಇದನ್ನು ಶೂಟ್ ಮಾಡಿದ್ದಾರೆ, ಈ ಹಾಡನ್ನು ತುಂಬ ನ್ಯಾಚುರಲಾಗಿ ಶೂಟ್ ಮಾಡಿದ್ದಾರೆ.
ಹ್ಮ್. ಹೌದು. ಹ್ಮ್.
ಭಾಳ ಇಂಪಾರ್ಟೆಂಟಾಗಿ ಅದರಲ್ಲಿ ಎಂಡಿಂಗ್ ಸೀನ್, ಅವಳು ಮಾಧವಿ ಏನೋ ಮಾತಾಡುವಾಗ ಅವನು ಬಾಯಿ ಮುಚ್ತಾನೆ, ಅದು ತುಂಬ ನ್ಯಾಚುರಲ್ಲಾಗಿ ಈ ಹಾಡು ಶೂಟ್ ಆಗಿದೆ.
ಹ್ಮ್. ಬಾಯಿ ಮುಚ್ಚ. ಹ್ಮ್.
ಇದು ಬೊಂಬೆಯಾಟವಯ್ಯ, ನೀ ಸೂತ್ರಧಾರಿ.
ಇದರಲ್ಲಿ ಪರ್ವತವಾಣಿ ಒಂದು ಬಹಳ ವಿಶಿಷ್ಟವಾದ ಪಾತ್ರ ಮಾಡಿದ್ದಾರೆ.
ಹ್ಮ್ ಹ್ಮ್.
ಈ ಜಾತಕದ ಭವಿಷ್ಯ ಹೇಳೋದು ಪರ್ವತವಾಣಿನೇ, ಜ್ಯೋತಿಷಿ, ಇವರ ಅಣ್ಣನ ಪಾತ್ರ, ಬಾಲಕೃಷ್ಣನ ಅಣ್ಣನ ಪಾತ್ರ.
ಓ. ಹ್ಮ್. ಅಣ್ಣನ ಪಾತ್ರ.
ಆಮೇಲೆ ಹೆಸರು ಪಾರ್ವತಮ್ಮ ಯಾವಾಗಲೂ ಒಂದು ಹೇಳೋರು, ಇದರಲ್ಲಿ ಮಾಧವಿ ಹೆಸರು ರಾಧಾ ಅಂತೇಳಿ.
ಹ್ಮ್.
ಆ ಹೆಸರನ್ನು ಉದ್ದೇಶಪೂರ್ವಕವಾಗಿ ನಾವು ಆರಿಸ್ಕೊಂಡ್ವಿ, ಕಾದಂಬರಿಯಲ್ಲೂ ಇದೆ ಅದು.
ಹ್ಮ್.
ರಾಧೆಗೆ ಕೃಷ್ಣ ಸಿಕ್ಕಲ್ಲ, ಸಿಕ್ಕಲ್ಲ, ಯಾವತ್ತೂ ಸಿಕ್ಕಲ್ಲ.
ಸಿಕ್ಕಲ್ಲ. ಸಿಕ್ಕಲ್ಲ.
ಸೊ ಇದರಲ್ಲಿ ಮಾಧವಿಗೆ ಹಾಗೆ ಸಿಕ್ಕಲ್ಲ ಅಣ್ಣವರು.
ಹ್ಮ್. ಸಿಕ್ಕಲ್ಲ.
ಸೊ ಡಾಕ್ಟರ್ GN ಮೂರ್ತಿ ಅಂತ ಅಣ್ಣವರ ಹೆಸರು.
ಹ್ಮ್.
ಕಮಲ ಅಶ್ವತ್ತು ರಾಜ್ಕುಮಾರ್ ಅಪ್ಪನ ಪಾತ್ರ ಮಾಡಿದ್ದಾರೆ.
ಆ ತಂದೆಯ ಪಾತ್ರ ಮಾಡಿದ್ದಾರೆ.
ದೊಡ್ಡಣ್ಣ ಅದೊಂದು ಬಹಳ ಇಂಟ್ರೆಸ್ಟಿಂಗ್ ಆದ ರೋಲ್ ಮಾಡಿದ್ದಾರೆ, ಪಂಡ್ರಿಬಾಯಿ ಮಾಡಿದ್ದಾರೆ.
ಹ್ಮ್.
ಆಮೇಲೆ ಇದರಲ್ಲಿ MS Rajashekhar ಅವರು ನಿರ್ದೇಶಕರಾಗೇ ಬರ್ತಾರೆ. ಒಂದು ನಿರ್ದೇಶಕರ ರೋಲ್ ಕೂಡ ಇದರಲ್ಲಿ ಈ ಸಿನಿಮಾದಲ್ಲಿದೆ.
ಹ್ಮ್.
ಇದು ಒಂದು ಬಹಳ ಚಾಲೆಂಜಿಂಗ್. ಸಾಮಾನ್ಯಕ್ಕೆ ಈಗ ಪುನರ್ಜನ್ಮದ ಮೇಲೆ ಅಣ್ಣರು ಸಿನಿಮಾ ಮಾಡಿದ್ದಾರೆ, ಈ ಥರದ್ದೆಲ್ಲ ಇಟ್ಕೊಂಡು ನಿಮಗೆ ಜಾತಕನೇ ಎಷ್ಟು ಬೇಕೋ ಅಷ್ಟು.
ಹ್ಮ್. ಜಾತಕ.
ಅಂದರೆ ನನಗೆ ಈ ಸಬ್ಜೆಕ್ಟ್ ಭಾಳ ಇಂಟ್ರೆಸ್ಟಿಂಗು.
ಹ್ಮ್. ಹ್ಮ್.
ಆವಾಗ ಅಣ್ಣವರು ಯಾವಾಗಲೂ ಹೇಳೋರು, ಅಣ್ಣವರು ಈ ಜಾತಕಕ್ಕೆ ಸಂಬಂಧಪಟ್ಟ ಹಾಗೆ ಈ ಪುರುಷ ಪ್ರಯತ್ನ ಅಂತ ಒಂದಿರುತ್ತಪ್ಪ, ಸ್ತ್ರೀ ಪ್ರಯತ್ನ ಅಂತ ಇರುತ್ತೆ.
ಹ್ಮ್. ಹೌದು. ಹ್ಮ್.
ಸೊ ನನ್ನ ಜಾತಕದಲ್ಲಿ ನೀನು ಮಹಾರಾಜ ಆಗ್ತೀಯ ಅನ್ಬರೋದು ತಣ್ಣಗೆ ಕೂತಿರೋ ಮಹಾರಾಜ ಆಗುತ್ತೆ ನಿಮಗೆ.
<laughs> ಹ್ಮ್.
ನಮ್ಮ ಪ್ರಯತ್ನ ಒಂದಿರುತ್ತೆ. ಸೊ ನೀವು ಏನು ಮಾಡ್ತೀರೋ ಅದಕ್ಕೆ ಫಲ ಸಿಕ್ಕತ್ತಪ್ಪ. ಮೇಲಿರೋ ನಕ್ಷತ್ರಗಳು ನೀವು ಕಷ್ಟದಲ್ಲಿರುವ ಸಹಾಯ ಮಾಡ್ಬೋದು ಅಷ್ಟೇ ಹೊರತು ಅವು ನಿಮ್ಮ ಜೀವನನ ನಿರ್ಧಾರ ಮಾಡೋಕ್ಕಾಗಲ್ಲ ಅಂತ.
ಹ್ಮ್.
ಅಣ್ಣವ್ರಿಗೆ ಈ ಫಿಲಾಸಫಿಯನ್ನು ಈ ಸಿನಿಮಾ ಹೇಳ್ತಾ ಇದೆ ಎನ್ನುವ ಕಾರಣಕ್ಕೆ ಅದು ಬಹಳ ಇಷ್ಟವಾದಂಥ ಇದಿದು.
ಹ್ಮ್.
ಮದ್ರಾಸು ಪ್ರಸಾದ್ ಸ್ಟುಡಿಯೋದಲ್ಲಾಯಿತು, ಬೆಂಗಳೂರು ಕಂಠೀರವದಲ್ಲಾಯಿತು ಇದು. ಚಾಮುಂಡೇಶ್ವರಿ ಮತ್ತು ಕೊಚ್ಚಿನ್ ಎರಡೂ ಕಡೆ ಇದನ್ನು ಶೂಟಿಂಗನ್ನು ಮಾಡಿದ್ದಾರೆ.
ಹ್ಮ್.
ಬಹಳ ಇಂಪಾರ್ಟೆಂಟಾಗಿ ಇದರಲ್ಲಿ ಮನೋವೈದ್ಯದ ಬಗ್ಗೆ ಸಮಸ್ಯೆ ಇದೆ.
ಹೌದು.
ಸೊ ಡಾಕ್ಟರ್ CR Chandrashekhar ಅವರನ್ನು ಇದು ಕನ್ಸಲ್ಟ್ ಮಾಡಿ ಈ ಸಿನಿಮಾಕ್ಕೆ ಅಣ್ಣವರು ಅವರ ಮಾರ್ಗದರ್ಶನದಲ್ಲಿ ಈ ಸಿನಿಮಾವನ್ನು ಮಾಡಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಇದು ಅಂದರೆ ಎಷ್ಟು ಅಥೆಂಟಿಸಿಟಿಗೆ ಪ್ರಯತ್ನ ಪಡ್ತಾ ಇದ್ದರು ಅಂದರೆ ಒಂದು ಇದನ್ನು ಇಟ್ಕೊಂಡ್ರೆ ಅಣ್ಣವ್ರ ಬಗ್ಗೆ ಈ ಥರದ ಕಥೆಗಳು ತುಂಬ ಇದೆ.
ಹೌದು.
ಒಂದು ಸಣ್ಣ ಇದಿದ್ರೂ ಕೂಡ ಅದು ಅಥೆಂಟಿಕ್ ಆಗಿರಬೇಕು, ಅದು ನೋಡೋ ನಂಬೋ ಹಾಗೆ ಇರಬೇಕಪ್ಪ ಅಂತ ಯಾವಾಗಲೂ ಅವ್ರು ಹೇಳೋರು.
ಹ್ಮ್.
shrutiseridaga ಆ ಥರದಲ್ಲಿ ಒಂಥರ ನೋಡೋರು ನಂಬೋ ಹಾಗೆ.
ಅರ್ಧ ಸಮಸ್ಯೆನ ನೀವೇ ಬಗೆಹರಿಸ್ಬಿಟ್ಟಿದ್ದೀರಾ. ನನ್ಗೊಂದು ಸಹಾಯ ಮಾಡ್ತೀರಾ? ಹೇಳಿ. ಯಾವ ರಾಗದಿಂದ ಆಕೆಗೆ ಈ ರೀತಿ?
ಇದಕ್ಕೆ ಬೇರೆ ಬೇರೆ ಥರದ ಹೆಸರುಗಳು ಫಸ್ಟು ಅಂದ್ಕೊಳ್ಳಿ. ಪಾರ್ವತಮ್ಮ ಯಾವಾಗಲೂ ಹೇಳೋರು, ಇದು ಶ್ರುತಿ ಸೇರಿತು ಅಂತ ಟೈಟ್ಲು ಫಸ್ಟ್ ಅಂದ್ಕೊಂಡಿದ್ದಕ್ಕೆ.
ಹ್ಮ್.
ಶ್ರುತಿ ಸೇರಿತು ಅಂತಲೇ ಇದ್ದಿದ್ದು, ಒಂದು ಪ್ರೊಡಕ್ಷನ್ ನಂಬರ್ 2 ಅಂತ ಪೇಪರ್ ಅಡ್ವರ್ಟೈಸ್ಮೆಂಟೆಲ್ಲ ಮಾಡಿದ್ದು. ಆಮೇಲೆ ಶ್ರುತಿ ಸೇರಿತು, ಆಮೇಲೆ shrutiseridaga ಅಂತ ಯಾಕೆ ಬದಲಾಯಿಸಬೇಕು ಅಂತಂದರೆ ಆ ಪಾರ್ವತಮ್ಮ ಆಗಲೇ ಹೇಳೋರು, ಈಗ ಶ್ರುತಿ ಸೇರಿತು ಅಂತಂದರೆ ಮುಗೀತದೆ, ಅಲ್ಲಿ ಕತೆ ಮುಗೀತದೆ.
ಹ್ಮ್.
shrutiseridaga ಏನಾಗತ್ತೆ ಅಲ್ವಾ, ಸಬ್ಜೆಕ್ಟ್ ಇರೋದು ಅದು.
ಹ್ಮ್. ಹೌದು. ಹ್ಮ್. ಹ್ಮ್. ಹ್ಮ್.
ಸೊ ನಿಮಗೆ ಗಂಡ ಹೆಂಡತಿ, ಸೊ ನಿಮಗೆ ಸಂಗೀತ ಮತ್ತು ಸಾಹಿತ್ಯದ ಹಾಗೆ ನೀವು ಸಂಗೀತದಲ್ಲಿ ಶ್ರುತಿ ಸೇರದೇ ಇದ್ದರೆ ಹಾಡಿಲ್ಲ, ಶ್ರುತಿ ಸೇರಿದಾಗಲೇ ಹಾಡಾಗೋದು.
ಹ್ಮ್.
ಸೊ ಏನು ಹೇಳೋಕ್ಕೆ ಹೊರಟಿದ್ದೀವಿ ಅಂತಂದರೆ, ನಿಮಗೆ ಜಾತಕ ಕೂಡೋದಲ್ಲ ಇಂಪಾರ್ಟೆಂಟು, ಸಂಸಾರದಲ್ಲಿ ಶ್ರುತಿ ಸೇರೋದು ಇಂಪಾರ್ಟೆಂಟ್.
ಶ್ರುತಿ ಸೇರೋದು.
shrutiseridaga ಇದು ಇದು ನಂಗೆ ಒಂದ್ಸಲ ಭಾರತಮ್ಮ ಕೂಡಿಸ್ಕೊಂಡು ಹೇಳಿದ್ರು, ಯಾಕೆ ಈ ಟೈಟ್ಲನ್ನು ಇಟ್ವಿ ನಾವು ಅಂತೇಳಿ. ನಂಗೆ ಅದು ಅದ್ರ ಇಷ್ಟೆಲ್ಲ ಯೋಚನೆ ಮಾಡಿರಲಿಲ್ಲ.
ಹ್ಮ್.
ಹೌದಲ್ಲ, ಇದು ಭಾಳ ಇಂಟ್ರೆಸ್ಟಿಂಗ್ ಆಗಿದೆ ಇದು shrutiseridaga. ಅದಕ್ಕೆ ಭಾರತಮ್ಮನ ಮಾತಿದೆ, ಅವ್ರು ಯಾವಾಗಲೂ ಹೇಳೋರು, ನೋಡಪ್ಪ ಎಷ್ಟು 12 ಕೂಟ ಹೇಳ್ತೀವಲ್ಲ ನಾವು, 12 ಕೂಟ ಕೂಡಬೇಕು, 36 ಗುಣ ಬರಬೇಕು ಅಂತ.
ಹ್ಮ್.
ಅದೆಲ್ಲದಕ್ಕಿಂತ ಮನೋಕೂಟ ಅನ್ನೋದು ಭಾಳ ದೊಡ್ಡದಪ್ಪ. ಮನೋಕೂಟ ಸೇರಿದ್ರೆ ಮತ್ತು ಯಾವುದೂ ಸೇರಬೇಕಾಗಿಲ್ಲ, ಇಷ್ಟೇಪ್ಪ ಸಿನಿಮಾದಲ್ಲಿ ನಾನು ಹೇಳಿರೋದು ಅಂತೇಳಿ ಭಾಳ ಮುಖ್ಯವಾದ ಸಂಗತಿ.
<laughs> ಹ್ಮ್.